ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಷದ ಕೊನೆಯ ಮೌಲ್ಯಮಾಪನ ಅಂದರೆ ಸಂಕಲಾತ್ಮಕ ಎರಡು ಇದರ ಕುರಿತು ಚರ್ಚಿಸೋಣ. ನಮಗೆಲ್ಲ ತಿಳಿದಿರೋ ಹಾಗೆ ಸಂಕಲಾತ್ಮಕ ಪರೀಕ್ಷೆ ಅಂದಾಗ ನಾವು ಐವತ್ತು ಅಂಕಗಳನ್ನು ಬಳಸ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. ಮಕ್ಕಳು ಪಡೆದ ಅಂಕವನ್ನು ಇಪ್ಪತ್ತಕ್ಕೆ ಪರಿವರ್ತಿಸಿ ನಂತರ ನಾವು ಎಲ್ಲ ಅಂಕಗಳನ್ನು ಕ್ರೋಢೀಕೃತ ಮಾಡಿ ಶೇಕಡವಾರು ತೆಗೆದು ಗ್ರೇಡನ್ನು ನೀಡಬೇಕಾಗತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ ಎರಡು, ವಿಷಯ ಇಂಗ್ಲಿಷ್, ಒಂದನೇ ತರಗತಿ, ಅಂಕ ಐವತ್ತು. ಸೊ ಐವತ್ತು ಅಂಕಗಳಿಗೆ ನಾವೊಂದು ಮಾದರಿ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಚರ್ಚಿಸೋಣ. ಮೊದಲನೇ main question, identify the pictures, arrange the jumbled letters to make meaningful words. So ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ ಚಿತ್ರಗಳಿದ್ದಾವೆ, ನಂತರ ಅಕ್ಷರಗಳಿದ್ದಾವೆ, ಇವು ಹಿಂದೆ ಮುಂದೆ ಇದ್ದಾವೆ. ಅವನ್ನ ಸರಿಪಡಿಸಿ ಮಗು ಚಿತ್ರವನ್ನು ನೋಡುತ್ತಾ ಅಕ್ಷರವನ್ನು ಕರೆಕ್ಟಾಗಿ ಜೋಡಿಸಿ ಪದರಚನೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ಐದನ್ನು ಕೊಟ್ಟಿದ್ದೀನಿ. ಸೊ ಐದು ಚಿತ್ರಗಳಿಗೆ ಹತ್ತು ಅಂಕ. ಸೊ ಮೊದಲಿಗೆ ಇಲ್ಲಿ ಕಾಣ್ಬೋದು fish, hut, yes, leaf, kite. Fish ಅಂದಾಗ F I S H fish, H U T hut, Y E S yes, L E A F leaf, K I T E kite. So ಈ ರೀತಿಯಾಗಿ ಫಸ್ಟ್ ಮೇನ್ ಕ್ವೆಶನ್ಗೆ ಐದು ಅಂಕವನ್ನು ನೀಡಿದ್ದೀನಿ. ಎರಡನೇ main question, cross out that does not belong to the group. So ಇಲ್ಲಿ ಕಾಣ್ಬೋದು ಯಾವ ಗುಂಪಿಗೆ ಸೇರೋದಿಲ್ವೋ ಅಂಥ ಪದಗಳಿಗೆ ನಾವು ರೌಂಡನ್ನು ಹಾಕಬೇಕಾಗತ್ತೆ. Vehicles that move on land, ಯಾವ ವಾಹನಗಳು ಭೂಮಿಯ ಮೇಲೆ ಚಲಿಸುತ್ತವೆ? Car, boat, bus, van. So ಇದು ಬೋಟ್ ಸೇರೋದಿಲ್ಲ, ಹಾಗಾಗಿ ಇದು ಬೋಟನ್ನು ರೌಂಡ್ ಹಾಕಬೇಕಾಗ್ತದೆ. Vehicles that move on water, ನೀರಿನಲ್ಲಿ ಚಲಿಸುವಂತಹ ವಾಹನಗಳು train, ship, yacht, boat. So ಇದು ಟ್ರೈನ್ ಆಗುತ್ತೆ, ಟ್ರೈನನ್ನು ರೌಂಡ್ ಹಾಕಬೇಕಾಗ್ತದೆ. Vehicles that fly in air, ಗಾಳಿಯಲ್ಲಿ ಚಲಿಸುವಂತಹ ವಾಹನಗಳು aeroplane, helicopter, ship, cycle. So ಇಲ್ಲಿ ಶಿಪ್ ಮತ್ತು ಸೈಕಲ್ ಗುಂಪಿಗೆ ಸೇರದ ಪದ ಆಗುತ್ತೆ. ಸೊ ಇದಕ್ಕೆ ನಾನು ಆರು ಅಂಕಗಳನ್ನು ಕೊಟ್ಟಿದ್ದೀನಿ.
ಮೂರನೇ main question, recite the rhyme. So ಇಲ್ಲಿ ಮಕ್ಕಳು ಪದ್ಯವನ್ನು ಹೇಳಬೇಕಾಗತ್ತೆ. ಒನ್ ಪೊಟೆಟೊ, ಟೂ ಪೊಟೆಟೋಸ್ ಅಂತ ಇದೆಯಲ್ಲ, ಆ ರೈಮನ್ನು ಮಕ್ಕಳು ರಿಸೈಟ್ ಮಾಡಬೇಕಾಗ್ತದೆ. ಇದಕ್ಕೆ ಐದು ಅಂಕ. ಮೂರನೇ ಕ್ವೆಶನ್ಗೆ ಹೋಗೋಣ. Do as ordered, total physical response. So ನಾವು ಹೇಳುವಂತಹ ಕಮಾಂಡನ್ನು ಮಗು ಮಾಡಿ ತೋರಿಸ್ಬೇಕಾಗ್ತದೆ. ಸೊ ಇಲ್ಲಿ ಕಾಣ್ಬೋದು, drive a bus, row a boat, fly an aeroplane, pedal the cycle, drink the water. ಇಲ್ಲಿ ಮಗು ಬಸ್ಸನ್ನು ಚಲಿಸೋದು ತೋರಿಸ್ಬೇಕಾಗುತ್ತೆ. ಇಲ್ಲಿ ನೌಕೆಯನ್ನು ಚಲಿಸೋದು ತೋರಿಸ್ಬೇಕಾಗತ್ತೆ. ಇಲ್ಲಿ ವಿಮಾನವನ್ನು ಚಲಿಸೋದು ತೋರಿಸ್ಬೇಕಾಗತ್ತೆ. ಸೈಕಲ್ ತುಳಿಯೋದನ್ನು ತೋರಿಸ್ಬೇಕಾಗತ್ತೆ. ಇಲ್ಲಿ ನೀರು ಕುಡಿಯೋದನ್ನು ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಇದಕ್ಕೆ ಹತ್ತು ಅಂಕ. ಮುಂದಿನ ಪ್ರಶ್ನೆ, read the following sentences. So ಇಲ್ಲಿ ಐದು ವಾಕ್ಯವನ್ನು ಕೊಟ್ಟಿದ್ದೀನಿ, ಅದನ್ನು ಓದಬೇಕಾಗುತ್ತೆ. The box is in the bag, the cat is on the cot, who has a pen, Toto sat in a bin, I sat on a mat. So ಇದಕ್ಕೆ ಹತ್ತು ಅಂಕ. ಮುಂದಿನದಕ್ಕೆ ಹೋಗೋಣ. Colour the circles. So ಇಲ್ಲಿ ಸರ್ಕಲ್ಸ್ ಕಾಣ್ಬೋದು. ಇಲ್ಲಿ ಮಕ್ಕಳು ರೆಡ್, ಯೆಲ್ಲೋ, ಗ್ರೀನ್, ಬ್ಲೂ ಈ ರೀತಿಯಾಗಿ ಬಣ್ಣಗಳನ್ನು ಆ ಸರ್ಕಲ್ ಒಳಗಡೆ ತುಂಬಬೇಕಾಗುತ್ತೆ. ಇದಕ್ಕೆ ನಾಲ್ಕು ಅಂಕವನ್ನು ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ, ಮ್ಯಾಚ್ the rhyming words. ಇಲ್ಲಿ ಕಾಣ್ಬೋದು, match the rhyming words with A with B. So A ಅಲ್ಲಿ ಕಾಣ್ಬೋದು ಪ್ಯಾಟ್ ಅಂತಿದೆ. ಸೊ ಪ್ಯಾಟ್ದು rhyming word cat. Lip, hip, fan, van, boy, toy, hut, got. So ಈ ರೀತಿಯಾಗಿ ಇದಕ್ಕೆ ಐದು ಅಂಕ. ಸೊ ಇನ್ನೊಂದು ಬಾರಿ ಬೇಗನೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬರೋಣ. ಸೊ ಇಲ್ಲಿ ಕಾಣ್ಬೋದು, ಸಂಕಲಾತ್ಮಕ ಪರೀಕ್ಷೆ ಎರಡು, ವಿಷಯ ಇಂಗ್ಲೀಷ್, ಒಂದನೇ ತರಗತಿ, ಅಂಕ ಐವತ್ತು. ಸೊ ಇದು ಫಸ್ಟ್ ಮೇನ್ ಕ್ವೆಶ್ಚನ್ ಆಗುತ್ತೆ, ಹತ್ತು ಅಂಕಗಳಿಗೆ. ಒಂದು ಪ್ರಶ್ನೆ ಎರಡು ಅಂಕ. ಎರಡನೇ ಮೇನ್ ಕ್ವೆಶ್ಚನ್, ಒಂದು ಪ್ರಶ್ನೆಗೆ ಎರಡು ಅಂಕ, ಒಟ್ಟಾರೆ ಆರು ಅಂಕಗಳ ಪ್ರಶ್ನೆ ಇದು. ಮೂರನೇ ಮೇನ್ ಪ್ರಶ್ನೆ ಐದು ಅಂಕಗಳಿಗೆ. ನಾಲ್ಕನೇ ಮೇನ್ ಪ್ರಶ್ನೆ ಹತ್ತು ಅಂಕಗಳಿಗೆ. ಸೊ ಇಲ್ಲಿ ಕಾಣ್ಬೋದು, ಟಿ ಪಿ ಆರ್ ಪ್ರಶ್ನೆ ಇದು, ಹತ್ತು ಅಂಕಗಳಿಗೆ. ಐದನೇ main question, read the following, ಇದು ಐದು ಅಂಕಗಳಿಗೆ. ಆರನೇ ಪ್ರಶ್ನೆ ನಾಲ್ಕು ಅಂಕಗಳಿಗೆ, ಸಾರಿ ಆರನೇ ಪ್ರಶ್ನೆ ನಾಲ್ಕು ಅಂಕಗಳಿಗೆ, ಆರನೇ ಪ್ರಶ್ನೆ ಐದು ಅಂಕಗಳಿಗೆ. ಸೊ ಒಟ್ಟಾರೆ ಐವತ್ತು ಅಂಕಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.